ಇದು ಒಂದು ವಿಚಾರ ಏನಂದರೆ, ಆತ್ಮಕ್ಕೆ
ಹಾಂ.
ಈಗ ನೈಟು ಡೇ ಅಂತಕ್ಕಂಥ ವಿಚಾರ ಒಂದು.
ಹ್ಞೂ.
ಆತ್ಮಕ್ಕೆ ಈಗ ನಿಮಗೆ ಶರೀರ ಇದೆ, ನಿಮ್ಮಲ್ಲಿ ಆತ್ಮನೂ ಇದೆ.
ಹೌದು ಹೌದು.
ದೇಹ ಪ್ರಾಣ ಎರಡು ಒಟ್ಟಿಗೆ ಇದೆ. ನಾವು ಬೇರ್ಪಡಿಸೋದಕ್ಕೂ ಆಗಲ್ಲ, ತೀರ್ಮಾನನೂ ಇಲ್ಲ ಇಲ್ಲಿ.
ಕರೆಕ್ಟ್.
ಮನುಷ್ಯ ಅಂತ ಹೇಳ್ತೀವಿ, ಅದು ಹೊರ್ಟೋದ್ಮೇಲೆ ದೇಹ ಹೊರ್ಟೋಯ್ತು, ಬರೀ ಆತ್ಮ ಸೂಕ್ಷ್ಮ.
ಹೌದು
ಅದು ಸೂಕ್ಷ್ಮ ಸೂಕ್ಷ್ಮ ಸೂಕ್ಷ್ಮ.
ಹೌದು
ಅದು ಈ ಕಣ್ಣಲ್ಲೂ ಹೋಗುತ್ತೆ, ಒಳಗಡೆ ಬಾಯಲ್ಲೂ ಹೋಗುತ್ತೆ, ಮೂಗಲ್ಲೂ ಹೋಗುತ್ತೆ, ಎಲ್ಲಿ ಬೇಕಾದ್ರೂ ಹೋಗುತ್ತೆ, ಕಿವಿಯಲ್ಲೂ ಹೋಗುತ್ತೆ.
ಹೌದು. ಹ್ಞೂ ಹ್ಞೂ.
ಅದು ಯಾವ ಪ್ರಾಣಿಗೆ ಬೇಕಾದರೂ ಹೋಗುತ್ತೆ.
ಓಕೆ. ಹ್ಞೂ
ಸೂಕ್ಷ್ಮ ಅದು.
ಹ್ಞೂ.
ಈಗ ಆಂಜನೇಯ ಸ್ವಾಮಿ ಸೂಕ್ಷ್ಮ ಸ್ವರೂಪ ಧರಿಸಿ ಲಂಕಣಿನನ್ನು ಒಂದೇ ಏಟು ಹೊಡೆದಾಕಿದ್ನ ಆ ರೀತಿ ಹೊಟ್ಟೆಯಲ್ಲಿ ಹೋಗಿ.
ಸೂಕ್ಷ್ಮ ಸ್ವರೂಪ. ಓಕೆ. ಹಾಂ.
ಆ ಸೂಕ್ಷ್ಮ ಅದು ಎಲ್ಲಿ ಬೇಕಾದ್ರೂ ಸೇರಬಹುದು ಅದು.
ಹ್ಞೂ
ಆ ರೀತಿಯಾಗಿ ಏನು ಹೇಳ್ತಾರೆಪ್ಪ, ನಾನು ಬರ್ತಾಯಿದ್ದೆ,
ಹ್ಞೂ ಹ್ಞೂ
ಎಲ್ಲಿ ನಾನು ಬರ್ತಾಯಿದ್ನಯ್ಯ, ಕತ್ಲಾಗ್ಬಿಟ್ಟಿತ್ತು, 9 ಗಂಟೆ 10 ಗಂಟೆ ಆಗ್ಬಿಟ್ಟಿತ್ತು.
ಹ್ಞೂ ಹ್ಞೂ.
ನನ್ನ ಗಾಡಿ ಮೇಲೆ ಯಾರೋ ಕೂತ್ಕೊಂಡಂಗಾಯಿತು.
ಎಕ್ಸ್ಪೀರಿಯನ್ಸ್ ಹೇಳ್ತಾರೆ.
ಹಾಂ, ಎಕ್ಸ್ಪೀರಿಯನ್ಸ್ ಹೇಳ್ತಾರೆ, ಹಿಂಗೆ ಆಗ್ಬಿಡ್ತಾಯ ನೈಟು.
ಹೌದು.
ಅಯ್ಯೋ, ನಾನು ನಡ್ಕೊಂಡು ಬರ್ತಾ ಇದ್ದೆ, ಒಂದು ಒಳ್ಳೆ ಕುರಿಮರಿ ಸಿಗ್ತಾಯ ನನ್ಕ, ಒಳ್ಳೆ ಕುರಿಮರಿ ಎತ್ಕೊಂಡು ಭುಜ ಮೇಲೆ ಇಕ್ಕೊಂಡು ಹೆಗಲ ಮೇಲೆ ಬಂದೆ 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 ನಮ್ಮೂರ ಹತ್ರ ಅಲ್ಲಿ ಬಂದೆ, ನನ್ನ ಮಗಂದು ಎಗಿರ್ಬಿಡ್ತು, ಎತ್ತೋಗ್ಬಿಡ್ತು, ಗೊತ್ತಾಗಿಲ್ಲಲ್ಲ.
ಹಾಂ ಹಾಂ
ಏ ಅಲ್ಲ ಬಿಡಪ್ಪ, ಅದು ದೆವ್ವ ಅಂತ ಹೇಳ್ತಾರೆ ಇನ್ನೊಬ್ಬರು.
ಹಾಂ. ಹೌದು ಹೌದು.
ಇವ್ರ ಅನುಭವ ಹೇಳ್ಕೊಂಡಾಗ ಇವಾಗ ನೈಟು ಕೂತ್ಕೊತಾರೆ ಕಟ್ಟೆ ಮೇಲೆ, ಎಷ್ಟು ಬೇಕೋ ಅಷ್ಟು ಪುರಾಣ ಅವ್ರವ್ರ ಅನುಭವಗಳು ಅವ್ರಿಗೆ ಹೇಳ್ಕೊಂಡು ಬಿಡಿ ಗಿಡಿ ಕುಡ್ಕೊಂಡು ತದ ನಂತರ ಮನೆಗೆ ಹೋಗ್ತಾರೆ ರಾತ್ರಿ 10 ಗಂಟೆ ಮೇಲೆ.
ಹ್ಞೂ. ಮಾಡ್ತಾರೆ. ಹೌದು.
ಯಾರ್ಯಾರಿಗೆ ಏನೇನಾಯಿತು ಹೇಳ್ಕೊತಾ ಇರ್ತಾರೆ ಅವರು.
ಹ್ಞೂ.
ಅದಾಗೆ ಇದೀಗೆ ಇನ್ನೊಂದು ಮತ್ತೊಂದು ಕಷ್ಟ ಸುಖಗಳು, ಇವತ್ತಿನ ಕೆಲಸ ಕಾರ್ಯಗಳು, ಕೂಲರು ಎಲ್ಲ ಮಾತಾಡ್ಕೊಂಡು ಹೊರಟೋಗ್ತಾರೆ ಅವರು.
ಹೌದು.
ಏ ಅದು ದೆವ್ವನೇ, ಅದು ನಮ್ಮ ತಾತನಿಗೆ ಹಿಂಗೆ ಆಗಿತ್ತು, ನಮ್ಮ ಅಪ್ಪನಿಗೂ ಆಗಿತ್ತು, ಅಯ್ಯೋ ಇದು ದೆವ್ವನೇ ಇದು, ಇಲ್ಲ ನನ್ನ ಗಾಡಿನ ಯಾರೋ ಇಳ್ದಂಗೆ ಆಗಿತ್ತೋ ಏನೋ ಆಗೋಯ್ತು ನಂಗೆ ಅದು ಇದು ಅಂತ ಆಗಿದ್ದು ನಿಜ ಆದಂಥ ವಿಚಾರನೇ.
ಹ್ಞೂ. ಹೌದು. ಹಾಂ. ಹ್ಞೂ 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 ಹ್ಞೂ. ಬಟ್ ಇದೆ ಆ ಥರ ಹಾಂ ಹಾಂ.
ಪಕ್ಕ ಪಕ್ಕ. ಈಗ ಕುರಿ ಮೇಯಿಸೋನು ಒಬ್ಬನಿರ್ತಾನೆ, ಅವನದು ಕೆಲಸನೇ ಕುರಿಗಳ ಮೇಯಿಸೋದು.
ಓಕೆ. ಹಾಂ.
ಅವನು ಪಕ್ಕ ಕುರಿ ಮೇಯಿಸೋದೇ ಅವನ ಕೆಲಸ ಯಾವಾಗಲೂ. ಅವನ ಕುರಿಗಳಂದರೆ ಪ್ರಾಣ ಅವನಿಗೆ.
ಓಕೆ.
ಅವನು ಕಾರಣಾಂತರವಾಗಿ ತೀರೋಗ್ತಾನೆ ಅಂತ ಇಟ್ಕೊಳ್ರಿ.
ಹ್ಞೂ
ಕಾಯಿಲೆನೋ ಕಸಾಲೆನೋ ಆಯುಷ್ ತೀರಿನೋ ಇನ್ನೊಂದು ಮತ್ತೊಂದು ಏನೋ ಆಗಿ ಕುರಿ ಮೇಯ್ಸೋಕೆ ಹೋಗಿ ಮರ ಹತ್ತಿ ಬಿದ್ದೋದ್ನೋ ಏನೋ ಒಂದು ಆಗ್ತಾನೆ, ಇಲ್ಲ ನೀರು ಕುಡಿದು ಸತ್ತೋಗ್ತಾನೆ, ಇಲ್ಲ ನೀರಲ್ಲೇ ಹೋಗ್ಬಿಡ್ತಾನೆ ಅವನು, ಈ ಕುರಿನ ತೊಳೆಯಕ್ಕೆ ಹೋಗ್ತಾನೆ ಅಲ್ಲೇ ಹೋಗ್ಬಿಡ್ತಾನೆ ಅಂತ ಇಟ್ಕೊಳ್ರಿ.
ಹ್ಞೂ ಹ್ಞೂ.
ಕಾರಣ ಏನೋ ಒಂದು, ಅವನು ಆತ್ಮ ಆಗಿರ್ತಾನೆ.
ಓಕೆ. ಹಾಂ.
ಅವನೇನು ಮಾಡ್ತಾನೆ, ಅವನು ಅರಿವಿಲ್ದ ಮಂಡೆ ಮಗ. ಅವನ ಮೊದಲು ಕೆಲಸ ಏನೋ ಒಂದು ಕುರಿ ಮೇಯಿಸೋದು ಅವನ ಕೆಲಸ.
ಗೊತ್ತಿರಲ್ಲ. ಕುರಿ ಮೇಯ್ಸೋದು. ಹ್ಞೂ ಹ್ಞೂ
ಅವನಿಗೆ ಅರಿವಿರಲ್ಲ, ಪಾಪ ಪುಣ್ಯ ಧರ್ಮ ಕರ್ಮ ಈ ಏನು ಇನ್ನೊಬ್ಬರದು ಅದೇನು ಗೊತ್ತಿರಲ್ಲ ಅವನಿಗೆ.
ಹ್ಞೂ ಹ್ಞೂ
ಬೆಳಗಿನ ಸಾಯಂಕಾಲ ಕಾಡು ಓಡಾಡ್ದ, ಸಾಯಂಕಾಲ ಬಂದು ಊಟ ಮಾಡಿ ಮಲ್ಗ್ದ, ಬೆಳಗ್ಗೆ ಹೋದ, ಅಷ್ಟೇ ಅವನ ಕತೆ.
ಹ್ಞೂ
ಯಾಕೆಂದರೆ ಈ ತುಂಬ ಅನಾಗರಿಕರ ಬಗ್ಗೆ ನಾನು ಹೇಳ್ತಾ ಇರೋದು.
ಹೌದು
ಅವರೇನು ಮಾಡ್ತಾರೆ, ಅವ್ರು ತೀರ್ಕೊಂಡಿರ್ತಾರೆ ಅಂತ ಇಟ್ಕೊಳ್ರಿ, ಅವ್ರ ಆತ್ಮ ಹಂಗೇ ಓದಾಡ್ತಾ ಇರ್ತಾರೆ, ಅವ್ರ ಕುರಿಗಳೇ ಇಷ್ಟ.
ಹೌದು.
ಅವನೇನು ಮಾಡ್ತಾನೆ, ಯಾರಾದರೂ ಈ ಬೇಕಾದವರು ಇಲ್ಲ ಬೇಡದಿದ್ದವರು, ಈ ಕುಡುಕರೋ ಪಡ್ಕರೋ, ಇಲ್ಲ ಏನೋ ಒಂದು ತಿಂದ್ಬಿಟ್ಟು ಬರ್ತಾ ಇದ್ದಾರೋ, ಏನೋ ಒಂದು ಪಾಡ್ಕೊಂಡು ಬರ್ತಾ ಇದ್ದರೆ ಇವ್ರೇನು ಮಾಡ್ತಾರೆ, ಒಂದು ಕುರಿ ರೂಪದಲ್ಲಿ ಬರ್ತಾರೆ ಅಲ್ಲಿ.
ಹ್ಞೂ ಅವ್ರ ಕಣ್ಣು ಕಾಣಿಸೋದು.
ಇವು ಆ ಕರೀರು ಅವರೇ ಕಾಣಿಸೋದು, ಪಕ್ಕ ಕಾಣ್ತಾರೆ ಅವರು.
ಓಕೆ. ಹ್ಞೂ
ಆಮೇಲೆ ಹಿಂದಿನವರು ನಾವು ಎತ್ಕೊಂಬಂದ್ವಿ, ಇಷ್ಟು ದೂರ ನಾವು ಎತ್ಕೊಂಬಂದ್ವಿ ಅಂತ ಕೂಡ ಸಾವಿರಾರು ಜನ ಹೇಳಿದ್ದಾರೆ, ಒಬ್ಬರಿಬ್ಬರು ಏನಲ್ಲ, ಸಾವಿರಾರು ಜನ ಹೇಳಿದ್ದಾರೆ.
ಹ್ಞೂ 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 ಹೇಳಿದ್ದಾರೆ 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 ಹೇಳಿದ್ದಾರೆ.
ಇದು ಅವರ ಆತ್ಮಗಳವು, ಪಕ್ಕ ಇದೆ ಅದು ಅವರ ಆತ್ಮ, ಅವರ ಆತ್ಮ
ಓ, ಓಕೆ ಓಕೆ. ಅಂದರೆ ಇದು ಕೆಲವೊಂದು ಪ್ರಾಣಿ ರೂಪದಲ್ಲಿ ಎಲ್ಲೋ ಒಂದು ಕಾಣಿಸ್ಕೊಂತದೆ ಅನ್ನೋ ಥರದ್ದು ಹೇಳ್ತಾರೆ ಅಂದಾಗ ಅದು ಸತ್ಯ ಇದೆ.
ಅದು ಅದಕ್ಕೆ ಸಂಬಂಧಪಟ್ಟವರು. ಅದು ಅವ್ರ ನಾಯಿ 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 ಕೂಡ ಅಷ್ಟೇ, ನಾಯಿ ರೂಪದಲ್ಲಿ ಬೇಕಾದಷ್ಟು ಕಾಣಿಸಿದೆ, ಕಾಣುತ್ತೆ.
ಮತ್ತು ಹಾಂ ಹಾಂ ಬೆಕ್ಕು.
ಬೆಕ್ಕು ವಿಚಾರ ಬೇರೆ, ನಾಯಿ ಭಯಂಕರ.
ಹಾಂ ಹಾಂ
ನಾಯಿ ರೂಪದಲ್ಲಿ ಜಾಸ್ತಿ ಬರ್ತೈತೆ ಅದು,
ಅಂದರೆ ಎಲ್ಲೋ ಒಂಟಿಗೆ ಯಾವುದೋ ಖಾಲಿ ರೋಡ್ಗಳಾಗ ನಮ್ಮಿಂದ ಯಾರೋ ನಾಯಿ ಬರ್ತಾ ಇದೆ ಅಂದರೆ ಒಂಟಿ ನಾಯಿ ಯಾರು ಅಲ್ಲಿ ಮನೆ ಊರಿರಲ್ಲ ಏನೂ ಇರಲ್ಲ.
ಬರ್ತಾ ಇದೆ. ಏನೂ ಇರಲ್ಲ ನಾಯಿ, ಅಂಥ ನಾಯಿ ಅಲ್ಲಿ ಬರೋದಕ್ಕೆ ಸಾಧ್ಯನೇ ಇಲ್ಲ, ಅಷ್ಟು ಚೆನ್ನಾಗಿ ಕಾಣ್ತದೆ ಅದು.
ಹಾಂ, ಅದು ಬರ್ತಾ ಇರುತ್ತೆ ಫಾಲೋ ಮಾಡಿಕೊಂಡು.
ಫಾಲೋ ಮಾಡ್ಕೊಂಡು ಬರ್ತಾನೆ ಇರ್ತದೆ.
ಸೊ ಇವೆಲ್ಲ 100%.
ಪಕ್ಕಾ ನಿಜ. ಅಂದರೆ ಅದರದ್ದು ಒಂದು ಗೆತ್ತು ಅಂತಿರ್ತೈತೆ, ಇಷ್ಟು ಏರಿಯಾನಲ್ಲಿ ಓಡಾಡ್ತಾರೆ ಸಂಚಾರ, ಮುಂದೆ ಕೊಟ್ಟಾದ್ಮೇಲೆ ಬರಲ್ಲ ಅದು.
ಓಕೆ, ಅಷ್ಟು ಏರಿಯಾ ಮಾತ್ರ.
ಅಷ್ಟೇ ಅಷ್ಟೇ, ಅದು ಅಲ್ಲೇ ಕಾಣಿಸೋದು, ಆಮೇಲೆ ಕಾಣಿಸಲ್ಲ.
ಹಾಂ,
ಇದು ಅನುಭವಗಳಿದ್ದಾವೆ, ದೊಡ್ಡವರು ಹೇಳಿದ್ದಾರೆ, ಇದು ಪಕ್ಕಾ ವಿಚಾರ ಇದು.
ಸೊ ಇಲ್ಲಿ ಯಾವ ರೂಪದಲ್ಲಿ ಬೇಕು ಕಾಣಿಸ್ಕೊಳುತ್ತದೆ.
ಮತ್ತು ಹೆಣ್ಣಿನ ರೂಪದಲ್ಲಿ ಬೇಕಾದಷ್ಟು ಕಾಣಿಸ್ತವೆ,
ಹ್ಞೂ ಹ್ಞೂ ಹೆಣ್ಣಿನ ರೂಪದಲ್ಲಿ.
ಹೆಣ್ಣಿನ ರೂಪದಲ್ಲಿ ಪಕ್ಕ ಕಾಣಿಸುತ್ತೆ, ಬೇಕಾದಷ್ಟು ಕಾಣಿಸ್ತವೆ, ಬೇಕಾದಷ್ಟು.
ಓಕೆ, ಅಂದರೆ ಒಂಟಿಯಾಗಿದ್ದವ್ರಿಗೆ ಎಲ್ಲಾದರೂ ಹೊರಗಡೆ.
ನೀವು ಒಂಟಿ ಅಂತಲ್ಲ, ನೀವು ಎಷ್ಟು ಜನ ಆದರೂ ಇರಲಿ, ನೀವೆಷ್ಟು ಜನ ಆದರೂ ಇರಲಿ, ಆ ಒಬ್ಬರಿಗೆ ಯಾರಿಗೋ ಒಬ್ರಿಗೆ ಆ ಫೀಲ್ ಆಗ್ತದೆ,
ಹಾಂ, ಓಕೆ ಓಕೆ, ಯಾರೋ ಅಲ್ಲಿ ಬರ್ತಾ ಇದ್ದಾರೆ
ಯಾರೋ ಬರ್ತಾ ಇದ್ದಾರೆ, ಯಾರೋ ನಿಂತಿದ್ದಾರೆ, ಈ ಮನುಷ್ಯರ ಥರ ಇದ್ದಾರೆ, ಇದೆಲ್ಲ ಫೀಲ್ ಆಗ್ತೈತೆ.
ಆ ಫೀಲಿಂಗು. ಹಾಂ,
ಅವರ ಚೇಷ್ಟೆಗಳದು ಪಕ್ಕ ಕಾಣಿಸ್ಕೊಂತದೆ, ಅದು ಚೇಷ್ಟೆ ಅದು.
ಕಾಣಿಸ್ಕೊತದೆ. ಹಾಂ ಹಾಂ ಹಾಂ. ಸೊ ಇದು ನಂಬಬೋದು.
ಅಲ್ಲ, ನಂಬೋದಂತಲ್ಲ, ನಾವೇ ಎಷ್ಟೋ ಸಾರಿ ಸ್ವತಃ ನಾನೇ ನಮ್ಮ ಒಂದು ಕೆಲವು ಜಪತಪಗಳಿಗೆ ನಾವು ಹೋದಾಗ ನೈಟ್ ಸಮಯದಲ್ಲಿ ನೀರಲ್ಲಿ ಕೂತ್ಕೊಂಡು ಜಪ ಮಾಡ್ತಾ ಇರಬೇಕಾದ್ರೆ, ಇಲ್ಲ ನೀರ ಹತ್ರ ನಿಂತ್ಕೊಂಡು ಜಪ ಮಾಡ್ತಾ ಇರಬೇಕಾದ್ರೆ ನಮ್ಗೆ ಡಿಸ್ಟರ್ಬ್ ಮಾಡುತ್ತೆ ಅದು.
ಹ್ಞೂ ಹ್ಞೂ
ತುಂಬ ದೂರದಲ್ಲಿ ಯಾರೋ ಬಂದಂಗೆ, ನಾಯಿ ಬಂದಂಗೆ, ಏನೋ ಬೆಳಕು, ಒಂದು ಹೆಣ್ಣು ನಿಂತ್ಕೊಂಡಂಗೆ, ಇಷ್ಟೊತ್ತಿನಲ್ಲಿ ಯಾಕೆ ನಿಂತ್ಕೊಂಡಿದ್ದಾರೆ ಅದು ನಮ್ಗೆ ಡಿಸ್ಟರ್ಬ್ ಮಾಡುತ್ತೆ ಅದು.
ಹಾಂ. ಓ, ಅಂದರೆ ನಾವು ಅಲ್ಲಿ ಅವ್ರ ಜಾಗಕ್ಕೆ ಹೋದಾಗ ಅವು ತೊಂದರೆ ಕೊಡ್ತವೆ, ನಮ್ಮ ಜಾಗಕ್ಕೆ ಅವು ಬಂದಿರಲ್ಲ.
ನಮ್ಮ ಜಾಗಕ್ಕೆ ಬರಲ್ಲ ಅವು.
ನಾವು ಆ ಜಾಗಕ್ಕೆ ಗೊತ್ತಿಲ್ಲದೆ ನಾವು ಹೋಗಿರ್ತೀವಿ.
ಆ ಪ್ರದೇಶದಲ್ಲಿ ನಾವು ಇರ್ತೀವಿ ಅಂತ ಇಟ್ಕೊಳ್ರಿ, ಆ ಪ್ರದೇಶದಲ್ಲಿ ಅವು ಸಂಚಾರ ಇರುತ್ತೆ ಅಂದ್ಕೊಂಡ್ರಿ, ನಮ್ಗೆ ಡಿಸ್ಟರ್ಬ್ ಮಾಡ್ತೀವಿ, ಹೊರಟೋಗ್ಲಿ, ಅದಕ್ಕೆ ಡಿಸ್ಟರ್ಬ್ ಆಗುತ್ತೆ, ನಮಗೇನೋ ಒಂದು ತೊಂದರೆ ಕೊಡುತ್ತೆ.
ಹಾಂ ಹಾಂ, ತೊಂದರೆ ಕೊಡುತ್ತೆ.
ಅದೇನು ನಮ್ಮ ಹತ್ರ ಬಂದು ಮಾತಾಡಲ್ಲ, ಅದು ಅದ್ರ ಜಾಗ, ಅದೇನು ಅದು ಬಂದು ಮಾತಾಡಲ್ಲ ನಮ್ಮನ್ನು.
ಸೊ ಅದು ಅದ್ರ ಜಾಗ ಅಂತ ಆಯ್ತು. ಮತ್ತೆ ನಾವು ಆ ಏರಿಯಾ ಬಿಟ್ಟ ಮೇಲೆ ಅದು ಬಿಟ್ಟೋಯ್ತು.
ನಾವು ಏರಿಯಾ ಬಿಟ್ಮೇಲೆ ನಮ್ಗೆ ಅದು ಕಾಣೋದೇ ಇಲ್ಲ, ಅದು ನಮ್ಗೆ ತೊಂದರೆ ಕೊಡೋದು ಇಲ್ಲ, ಅದು ಆ ಏರಿಯಾನಲ್ಲಿ ಇರ್ತೈತೆ.
ಸೊ ಓಕೆ ಓಕೆ, ಅಂದರೆ ಈ ಅನುಭವಗಳಾಗಿರೋದು ನಮ್ಮ ಹಿರಿಯರಿಗೆ ಆ ಏರಿಯಾಗಳಲ್ಲಿ.
ನಮಗೂ ಆಗಿದೆ, ನನಗೂ ಆಗಿದೆ, ಈ ಅನುಭವ ನನಗೂ ಆಗಿದೆ, ನಾನು ಭಯಪಟ್ಟಿದ್ದೀನಿ, ಆಗಿದೆ.
ಹಾಂ, ಓಕೆ. ಹಾಂ, ಸೊ ಇದು ಐತೆ ಅಂತ ಆಯಿತು. ಬಟ್ ಇಲ್ಲಿ ನಾವು ಏನಾದರೂ ಎಚ್ಚರಿಕೆ ತೊಗೊಬೇಕಂದ್ರೆ ಮೇಯ್ನಾಗಿ ನಾವು ಆ ಏರಿಯಾಗಳಲ್ಲಿ ಅಂದರೆ ಗೊತ್ತಿಲ್ಲದೆ ಹೋಗಿರ್ತೀವಿ, ಬಟ್ ಆ ಟೈಮ್ನಲ್ಲಿ ಏನಾದರೂ ಎಕ್ಸ್ಟ್ರಾ ನಮ್ಮಲ್ಲಿ ಏನಾದರೂ ನಾವು
ಇಲ್ಲಿ ಏನು ಎಕ್ಸ್ಟ್ರಾ ಅಂತಕ್ಕಂಥ ವಿಚಾರ ಅಲ್ಲ, ಅಲ್ಲಿ ಕೆಲಸ ಇತ್ತು ಅಂತ ಇಟ್ಕೊಳ್ರಿ, ಹೋಗಲೇಬೇಕು ಅಂತ ಸಮಯದಲ್ಲಿ ಅಂದ್ಕೊಂಡಾಗ ನಮಗೆ ಯಾರಾದರೂ ಜೊತೆ ಇರಬೇಕು,
ಸೊ ಒಬ್ಬರೇ ಹೋಗೋ ಬದಲು ಜೊತೆಲೇ
ಜೊತೆ ಇರಬೇಕು. ಒಬ್ಬ ಅದು ಆವಾಗಲೂ ತೊಂದರೆ ಕೊಟ್ಟರು ಒಬ್ರಿಗೊಬ್ರು ಧೈರ್ಯ ಇರುತ್ತೆ, ನಮಗೆ ಸಪೋರ್ಟ್ ಇರುತ್ತೆ.
ಸಪೋರ್ಟಿವ್ ಆಗಿರುತ್ತೆ, ಭಯ ಪಡಲ್ಲ ಅವಾಗ.
ಒಂದು ಮಗು ಜೊತೆಲಿದ್ರೂ ಎಷ್ಟೋ ಧೈರ್ಯ.
ಕರೆಕ್ಟ್. ಸಾಯನ್ ಹುಲ್ಕಡ್ಡಿನೂ ಇದಾಯಿತು ಅನ್ನೋ ಥರ ಅದು ಸ್ವಲ್ಪ.
ಅದು ನಮ್ಗೆ ಅಲ್ಲಿ ಹೋಗಿ ಅದು ಸುಮ್ಮನೆ ಈಗ ಬೇಕಂತಲೇ ನಾವು ಒಬ್ಬನೇ ಹೋಗ್ಬೇಕಲ್ಲಪ್ಪ ಅಂದಾಗೆ ಭಯ ಸ್ಟಾರ್ಟ್ ಆಯ್ತು. ಇಲ್ಲಿ ಅರ್ಧ ಇಲ್ಲೇ ಬಂದ್ಬಿಡ್ತಲ್ವಾ, ಇನ್ನು ಹೋಗ್ತಾ ಹೋಗ್ತಾ ಇನ್ನು ಸ್ವಲ್ಪ ಬರ್ತದೆ.
ಹೌದು, ಒಂದು ಅರ್ಧ ಈ ವೀಕು. ಹೌದು
ಆ ಪ್ಲೇಸ್ಗೆ ಹೋಗೋ ಒಳಗಡೆ ಸುಮ್ಮನೆ ಭಯ,
ಹೌದು, ತಲೆನಲ್ಲಿ ಇನ್ನೂ ತುಂಬ್ಕೊತದೆ.
ಅದು ಬೇಕಿಲ್ಲ.
ಹ್ಞೂ ಹ್ಞೂ
ಈಗ ಇನ್ನೊಂದು ವಿಚಾರ ಆಗ್ತದೆ ಸ್ವಾಮಿ, ಇನ್ನೂ ಒಂದು ಭೂತ ಚೇಷ್ಟೆ ಭಯಂಕರವಾದಂಥದ್ದು ಇನ್ನೊಂದಿದೆ.
ಹಾಂ ಹ್ಞೂ
ಈಗ ಎದುರಲ್ಲಿ ಒಬ್ಬರ ಮುಂದೆ ಒಬ್ಬರು ಎಲ್ಲರೂ ಧೈರ್ಯವಂತರೆ, ಏ ಯಾವ ಲೆಕ್ಕ ಅದು ನೋಡೋಣ ಅಂತಾರೆ.
ಹಾಂ, ಏನು ಬೇಕೋ. ಹೌದು ಹೌದು
ಏ ನಾನು ನೋಡೋಣ ಬಿಡಯ್ಯ, ಓಹ್ ಯಾರು ಹೇಳಿದ್ದು ಅದೆಲ್ಲ ಐತೆ ಈ ಕಾಲದಲ್ಲಿ ಅಂತಾರೆ.
ಹೌದು. ಹ್ಞೂ ಹ್ಞೂ
ಅವನೇ ಅದೇ ಪ್ಲೇಸಲ್ಲಿ ಯಾವುದೋ ಕಾರಣಾಂತರವಾಗಿ ನೈಟ್ ಬರಬೇಕಾಯ್ತು ಅಂತ ಇಟ್ಕೊಳ್ರಿ, ಇದೆಲ್ಲ ಮಾತಾಡಿರೋದು ಅವನಿಗೆ ನೆನಪಿರುತ್ತೆ. ನಾನು ಅವತ್ತು ಹಂಗೆ ಹೇಳಿ ನೀವು ಗೊತ್ತಾಯ್ತನಲ್ಲಪ್ಪ ಆಚಾರ ಅಂತ ಇಲ್ಲೇ ಅನ್ಕೊಂತಾನೆ ಅವನು, ಬೇಡ ಬೇಗ ಹೋಗ್ಬಿಡೋಣ ಅಂತ, ನಾವು ಜಲ್ದಿ ಹೋಗ್ಬಿಡೋಣ ಈ ಕಡೆ ಆ ಕಡೆಗೆ ಅಂತ ಹೇಳ್ಬಿಟ್ಟು ಏನಾಗುತ್ತೆ, ಗಾಡಿ ಸ್ವಲ್ಪ ಎಕ್ಸ್ಲೇಟರ್ ಕೊಡ್ತಾನೆ.
ಆ ಜಾಗದ ಬಗ್ಗೆ ಅರ್ಧ ವೀಕ್. ಹಾಂ, ಜಲ್ದಿ ಹೋಗ್ಬಿಡೋಣ. ಓಕೆ.
ಆ ಸಮಯದಲ್ಲಿ ಒಂದು ಕಲ್ಲು, ನಾಯಿ, ಗಿಡ, ಮರ ಏನೋ ಒಂದು ಅಡ್ಡ ಸಿಕ್ತು, ಬಿದ್ದ, ಎದ್ದ.
ಹ್ಞೂ ಹ್ಞೂ ಓಕೆ.
ಅವನು ಆಯುಷ್ ಕರೆಕ್ಟಾಗಿದ್ದರೆ ಎದ್ದು ಬರ್ತಾನೆ, ಇಲ್ಲ ಅಂದರೆ ಹೋಗ್ಬಿಡ್ತಾನೆ.
ಭಯದಲ್ಲಿ ಇನ್ನೇನಾದರೂ ಏನೋ
ಆ ಭಯದಲ್ಲಿ ಹೋಗ್ಬಿಡ್ತಾನೆ. ದೆವ್ವನೂ ಇಲ್ಲ, ಪೀಡೆನೂ ಇಲ್ಲ ಅದು, ಬಟ್ ಹೋಗ್ಬಿಡ್ತಾನೆ. ಅಲ್ಲಿ ಇರೋ ಕಡೆ ಎಲ್ಲೋ ಇದೆ ಅದು, ಇಲ್ಲಿ ಇಲ್ಲದೆ ಹೋದ್ರು ಈ ಭಯ ಅಂತಕ್ಕಂಥದ್ದು ಇವನ್ನ, ಯಾಕಂದ್ರೆ ಇವನು ಈ ಕಡೆ ಆ ಕಡೆ ಬೇಗ ಹೋಗ್ಬಿಡೋಣಪ್ಪ ಅಂತಾನಲ್ಲ, ಬೇಗ ಹೋಗ್ಬಿಡೋಣ ಅನ್ನೋದಕ್ಕೆ ಭಯ ತಾನೇ ಕಾರಣ.
ಆ ಭಯ. ಓಕೆ. ಕಾಡು. ಹ್ಞೂ ಕರೆಕ್ಟ್.
ಇಲ್ಲೇಂತ ಇಲ್ಲ, ಆರಾಮಾಗಿ ಹೋಗ್ಬೇಕಂದ್ರೆ ಇವ್ನಿಗೆ ಧೈರ್ಯ ಇರಬೇಕು.
ನಿಧಾನಕ್ಕೆ ಹೋಗ್ಬೋದು.
ಹೆಂಗೆ ಬೇಕೋ ಹಂಗೆ ಬರ್ಬೋದು ಅವನು, ಅಲ್ಲೇ ನಿಂತ್ಕೊಂಡಿರ್ಬೋದು, ಸ್ವಲ್ಪ ಹೊತ್ತು ಕುತ್ಕೋಬೋದು ಅವನು.
ಹೌದು.
ಆದ ಭಯ ಅನ್ನೋದು ಅವನಿಗೆ ಕಾಡ್ತಾ ಇರ್ಬೇಕಾದ್ರೆ ಇಲ್ಲೇನೋ ಸರಿ ಇಲ್ಲ ಅಂತ ಅವತ್ತು ಮಾತಾಡ್ಕೊಂಡ್ವಲ್ಲ, ಇವ್ ಒಬ್ಬನೇ ಆಗ್ಬಿಟ್ನಲ್ಲ ನಾನು, ಸರಿ ಈ ಕಡೆಯಿಂದ ಆ ಕಡೆಗೆ ಬೇಗ ಹೋಗೋಣ, ಒಂದು 2 ಕಿಲೋಮೀಟ್ರು ಇಂಥ ಕಡೆ ಹಿಂಗೆ ಅಂತ ಮಾತಾಡ್ಕೊಂಡಿದ್ದೀವಿ, ಈ 2 ಕಿಲೋಮೀಟ್ರ್ ನಾವು ಬೇಗ ಹೋಗ್ಬಿಡೋಣ ಅಂತ ಬೇಗ ಹೋದಾಗ ಏನಾದರೂ ಆಗಬಹುದು.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ ಆ ಸ್ಪೀಡಲ್ಲಿ ಗೊತ್ತಿಲ್ಲದೆ ಅಚಾನಕ್ಕಾಗಿ ಎಫೆಕ್ಟು
ಬೇಗ ಅನ್ನೋ ವಿಚಾರದಲ್ಲಿ ಏನಾದರೂ ಆಗ್ಬೋದು, ಪಂಚರ್ ಆಗ್ಬೋದು ಗಾಡಿ,
ಹೇಳಕ್ಕೆ ಬರಲ್ಲ.
ಸ್ಕಿಡ್ ಆಗ್ಬೋದು, ಇಲ್ಲ ಏನೂ ಇಲ್ಲ ನೀನು ಆ ಭೀತಿ ಪಟ್ಟಲ್ಲಿ ಬಂದು ಬಿಡ್ಬೋದು, ಅಲ್ಲ ಬಂದು ಬಿಡ್ಬೋದು ನೀನು.
ಹೌದು ಹೌದು ಹೌದು.
ಇದೆಲ್ಲಾನು ನೋಡಿ, ಈ ಅನುಮಾನ, ಭಯ, ಈ ಭೂತಚೇಷ್ಟೆ, ಈ ಭಯ ತುಂಬ ಕೆಟ್ಟಿದ್ದು.
ಹ್ಞೂ ಭಯ. ಹ್ಞೂ ಹ್ಞೂ
ಭಯ ಅಂತಕ್ಕಂಥದ್ದು ತುಂಬ ಕೆಟ್ಟಿದ್ದು.
ಸೊ ಇಲ್ಲಿ ನಮ್ಮ ಆತ್ಮಸ್ಥೈರ್ಯ ನಾವು ಧೈರ್ಯ ಮಾಡ್ಕೋಬೇಕು, ಗಟ್ಟಿ ಮಾಡ್ಕೋಬೇಕು.
ಗಟ್ಟಿ ಮಾಡ್ಕೋಬೇಕು, ಪವರ್ ಇರ್ಬೇಕು ನಮಗೆ.
ಹಾಂ
ಅದು ಇಲ್ಲದೇ ಇದ್ದಾಗ ನಮ್ಗೆ ಜೊತೆ ಇರಬೇಕು, ಜೊತೆ ಇರಬೇಕು.
ಹಾಂ, ಯಾರೋ ಒಬ್ರು ಇರಬೇಕು.
ಜೊತೆ ಇದ್ದರೆ ಏನು ತೊಂದರೆ ಇಲ್ಲ, ನಿನ್ಗೆ ಆ ಫೀಲ್ ಆಗಲ್ಲ. ಆ ಫೀಲೇ ನಿನಗೆ ರಾಮಾಯಣ.
ಹಾಂ, ಏನೋ ಬೇರೆ ಮಾತಾಡ್ಕೊತ ಕಾಲ ಕಳ್ಕೊಂಡು ಮುಂದೆ ಹೋಗ್ಬಿಡ್ತೀವಿ.
ಏನೂ ಇಲ್ಲ, ಇನ್ನೊಬ್ಬನಿದ್ರೆ ಆ ತಂಟೆನೇ ಇಲ್ಲ. ಅದು ನಾನು ಅದು ಟಾಪಿಕ್ ಬೇರೆ ಆಗ್ಬಿಡ್ತೈತೆ.
ಓಕೆ.
ಏನೋ ಅವರು ಅಲ್ಲಿ ಕೆಲಸ ಮಾಡಿದ್ದು, ಇಲ್ಲಿ ಮನೆಗೆ ಬಂದು ಏನು ಮಾಡಬೇಕು, ದಾರಿನಲ್ಲಿ ಏನು ಮಾಡಿದ್ವಿ, ಅಲ್ಲಿ ಏನು ತಿಂದ್ವಿ, ಇದೇ ಕತೆ ಆಗ್ಬಿಡ್ತೈತೆ.
ಹ್ಞೂ ಹ್ಞೂ ಓಕೆ.
ಯಾವುದೋ ಫಿಲಮೋ ಇನ್ನೊಂದು ಕತೆನೋ ಇನ್ನೊಬ್ರದ್ದು ಏನೋ ಪುರಾಣನೋ ಹೇಳ್ಕೊಂಡು ಬಂದು ಪಾಸ್ ಆಗ್ಬಿಟ್ಟಿರ್ತೈತೆ, ನಮ್ಗೆ ಗೊತ್ತಾಗಲ್ಲ ಆ ಏರಿಯಾ, ಬಂದುಬಿಟ್ಟಿದ್ದೀವಿ ಈ ಕಡೆ ಅಂತ.
ಹ್ಞೂ ಅಲ್ಲಿಂದ ಬಚಾವ್ ಆಯಿತು.
ಆಗೋಯ್ತು. ಈ ರೀತಿ ಭಯ ಅಂತಕ್ಕಂಥದ್ದು ಈ ಭೂತವೈದ್ಯಕ್ಕೆ ಇವೆಲ್ಲ ಸಂಬಂಧಪಟ್ಟಂಥವು. ಅಕಸ್ಮಾತ್ ಅವನು ಬಿದ್ದ, ಆ ಭಯದಲ್ಲಿ ಎದ್ದ ಬಂದ, ಜ್ವರ ಬಂದ್ಬಿಡ್ತು ಅವನಿಗೆ.
ಹ್ಞೂ
ಓ ನನಗೆ ಬರ್ಬೇಕು ಬಿದ್ದೋದ್ನ, ಅದು ಅದು ಆಯ್ತು ಇದಾಯಿತು ಅಂತ ಹೇಳ್ಕೊಂಡು ಇವನಿಗೆ ಜ್ವರ ಬಂದ್ಬಿಡ್ತು.
ಹ್ಞೂ ಓಕೆ.
ಜ್ವರ ಬಂದ್ಬಿಟ್ಟಾಗ ಮನೆಯವ್ರಿಗೆ ಹೇಳ್ದ, ಏನಾಯ್ತೋ ಹಿಂಗೆ ಹಿಂಗಾಯ್ತು. ಹ್ಞೂ ಸರಿಯಪ್ಪ ಸರಿ ನಡಿಯೋ, ಇಂಥವ್ರ ಹತ್ರ ಮಂತ್ರ ಹಾಕ್ಸೋಣ.
ಹ್ಞೂ
ಓ ಇವನು ಭಯ ಬಿದ್ದುಬಿಟ್ಟು ನಮ್ಮ ದಾರಿನಲ್ಲಿ ಇಂಥೊಂದು ಮಂತ್ರ ಹಾಕ್ಸು. ಬಂದರು ಭೂತ ವೈದ್ಯರ ಹತ್ರ.
ಹ್ಞೂ
ಹ್ಞೂ ಅವ ಅಯ್ಯಪ್ಪ ಏನೋ ಹೇಳ್ತಾನೆ, ಅಯ್ಯಪ್ಪ ಒಂದು ಪೂಜೆ ಹಾಕ್ತಾನೆ, ಒಂದು ಯಂತ್ರ ಕಟ್ತಾನೆ, ಒಂದು ಬಳೆ ಹಾಕ್ತಾನೆ, ಒಂದು ಕೋಳಿ ಇಸ್ಕೊತಾನೆ, ಏನೋ ಅವ್ನಿಗೆ ಬೇಕಾಗಿದ್ದೆಲ್ಲ ಇಸ್ಕೊಂಡು ಇವನಿಗೇನೋ ಒಂದು ಮಾಡ್ತಾನೆ.
ಹ್ಞೂ
ಇವನಿಗೆ ಆ ಭಯ ಅಲ್ಲಿ ಹೋಗ್ಬಿಡ್ತು, ಸಮಾಧಾನ ಆಗಿದ್ದೆ
ಸಮಾಧಾನ ಆಯಿತಾ? ಮತ್ತೆ ನಾರ್ಮಲ್ ಆದ.
ಒಮ್ಮೆ ವಾಸಿ.
ಓ ಹಿಂಗೆ. ಅಂದರೆ ಇದು 100%.
ಇದು
ಇದು ಈಗ ಎಲ್ಲೋ ಒಂಟಿಯಾಗಿ ಬರಬೇಕಾದ್ರೆ ಯಾರೋ ಬೈಕಲ್ಲಿ ಹಿಂದೆ ಕೂತಂಗೆ, ಇಲ್ಲ ಯಾರೋ.
ಕೂತು ಬಂದಿದ್ದಾರೆ, ಕೂತು ಬಂದಿದ್ದಾರೆ, ಕೂತು ಬಂದಿದ್ದಾರೆ, ಮಾತಾಡಿಸಿದ್ದಾರೆ, ಸ್ಪರ್ಶ ಮಾಡಿದ್ದಾರೆ, ಅಪರಿಚಿತ ವ್ಯಕ್ತಿಗಳು ಮಾತಾಡಿದ್ದಾರೆ, ನಾವು ನೋಡೇ ಇರಲ್ಲ.
ಹಾಂ ಓಕೆ. ನಮಗೆ ಕೆಲವೊಂದು ನಮಗೆ ನಮ್ಮ ಹಿರಿಯರು ಹೇಳ್ಪಟ್ಟಿದ್ದು, ಕೆಲವೊಂದು ಏರಿಯಾಗಳಲ್ಲಿ ಇವಾಗ ನಮ್ಮ ಹಳ್ಳಿಗಳಲ್ಲಿ ಈ ದಿನ್ನೇ ಮಾಮೂಲಿ ಖಾಲಿ ಜಾಗಗಳು ಯಾರು ಓಡಾಡಲ್ಲ ಅಂಥ ಜಾಗಗಳಲ್ಲಿ ನೈಟ್ ಇವ್ರೇನು ಮಾಡೋರು, ತೋಟಗಳಲ್ಲಿ ಏನೋ ಕೆಲಸ ಮಾಡೋಕ್ಕೆ ಹೋದಾಗ ಅಲ್ಲಿ ಯಾವುದೋ ಸಣ್ಣದ ಕುರಿ ಮರಿನೋ ಮೇಕೆ ಮರಿನೋ ಅರ್ಚೋ ಥರ ಸೌಂಡುಗಳು ಬಂದು ಇವರು ಹೋಗಿದ್ದಾರೆ ಒಂದಷ್ಟು ಹುಡ್ಕೊಂಡು.
ಹಾಂ ಹ್ಞೂ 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 ಹ್ಞೂ
ಅಲ್ಲಿ ಏನು ಬರೀ ಕುಕ್ಕೊಂಡು ಹೋಗ್ತಾನೆ ಇದೆ, ಸೌಂಡ್ ಮಾತ್ರ ಹೋಗ್ತಾನೆ ಇದೆ, ಅಲ್ಲಿ ಏನು ಸಿಗ್ತಾ ಇಲ್ಲ. ಎಲ್ಲೋ ತಪ್ಪೋಗೈತೆ ಮರಿ ಅಂದ್ಬಿಟ್ಟು ಹುಡ್ಕೋಕೆ ಹೋಗಿ ಸಿಕ್ಕಿರಲಿಲ್ಲ.
ಹ್ಞೂ
ಅಂದರೆ ಇವರು ಬಂದಿರ್ತಾರೆ ವಾಪಸ್ಸು, ಮತ್ತು ಇದೇನೋ ಬಿಡು ಅಂತ ಬಿಟ್ಬಿಟ್ಟು ಬಂದುಬಿಡ್ತಾರೆ.
ಹ್ಞೂ
ಆವಾಗ ಇದು ಹೇಳ್ಕೊಂಡಾಗ ಹುಡುಕಿ ಸಿಗ್ತಾ ಬಂದ್ಬಿಟ್ಟಿದೆ.
ಹ್ಞೂ ರಾತ್ರಿ ಎಲ್ಲ ಹುಡುಕಿದ್ದಾರೆ, ರಾತ್ರಿ ಎಲ್ಲ ಹುಡುಕಿದ್ದಾರೆ. ಹುಡುಕ್ತಾ ಇರ್ಬೇಕಾದ್ರೆ ದಿನ್ನೆಗಳು, ಹಳ್ಳಗಳು, ಲೆಕ್ಕನೇ ಎಲ್ಲ ಮುಳ್ಳುಗಳು ತುಳಿದಿರ್ತಾರೆ. ಆಮೇಲೆ ಬೆಳಗ್ಗೆ ಗೊತ್ತಾಗೋದು ಇವ್ರಿಗೆ, ಬೆಳಗ್ಗೆ ಗೊತ್ತಾಗೋದು.
ಈ ಅನುಭವಗಳು ಹೇಳ್ತಾರೆ, ಬಟ್ ಇದು ಸತ್ಯ ಅಂತ ಆಯಿತು.
ಇದು ಸತ್ಯ. ಇನ್ನೊಂದು ವಿಚಾರ ಇದೆ.
ಹಾಂ
ಈಗ ಮೀನು ಹಿಡಿಯೋರು ಇದ್ದಾರೆ ಅಂತ ಇಟ್ಕೊಳ್ಳಿ, ನೈಟ್ ಹೋಗ್ಬಿಟ್ಟು ಕೊಡಮೆ ಹಾಕ್ತಾರೆ.
ಹ್ಞೂ ಓಕೆ.
ನೀರು ಹೋಗ್ತಾ ಇದೆ, ಕೆರೆ ನೀರಾಗ್ಬೋದು, ನದಿ ನೀರಾಗ್ಬೋದು, ಕಾನೆ ನೀರಾಗ್ಬೋದು, ಒಂದು ಕಡೆ ಜೋರಾಗಿ ಹೋಗ್ತಾ ಇರ್ತವೆ.
ಹೌದು
ಕೆರೆ ನೀರೆಲ್ಲ ಬಿಟ್ಟಿರ್ತಾರೆ ಗದ್ದೆಗಳಿಗೆ, ಫುಲ್ ನೀರೆಲ್ಲ ಒಂದು ಕಡೆ ಹೋಗಿ ಹೋಗ್ತಾ ಇರ್ತಾರೆ, ಅಲ್ಲಿ ಕೊಡಮೆ ಹಾಕಿರ್ತಾರೆ.
ಹೌದು.
ಈ ಕೊಡಮೆ ಅನ್ನೋದು ಗೊತ್ತಿರ್ತದೆ, ಈ ಮೀನು ಹಿಡ್ಕೊಳ್ಳೋಂಥ ಒಂದು ಅಲ್ಲ ಬಲೆ ಬೇರೆ, ಇನ್ನೊಂದು ಅದು ಹಾಕಿದರೆ ಏನಾಗ್ತದೆ ಅಂದರೆ ಅಲ್ಲಿ ಹಾಕ್ಬಿಟ್ಟು ಎಲ್ಲ ಒಂದು ಕಡೆ ಇರ್ತಾರೆ ಅವರು.
ಬಲೆ ಬಲೆ ಥರದ್ದು ಇನ್ನೊಂದು ಬೇರೆ ಹಾಕಿರ್ತಾರೆ. ಹಾಂ, ಬಿದಿರಿಂದು. ಹ್ಞೂ ಹ್ಞೂ
ಒಂದೊಂದು ಸಾರಿ ಬಡ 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 ಅನ್ನುತ್ತೆ ಸೌಂಡ್ಸು ಏನೋ ಆ ಒಂದು ಇದರಲ್ಲಿ ಆ ಕೊಡಮೆಯಲ್ಲಿ ಮೀನುಗಳು, ಓ ಇವನೇನು ಅನ್ಕೊತಾನೆ ಎಲ್ಲ ಬಿದ್ದುಬಿಟ್ಟಿದ್ದಾವೆ ಜಾಸ್ತಿ ಅಂತ ಎದ್ದೋಗಿ ನೋಡಿದ್ರೆ ಒಂದು ಇರಲ್ಲ ಅಲ್ಲಿ.
ಸೌಂಡು ಮೀನುಗಳು ಬಿದ್ದಂಗೆ. ಹ್ಞೂ ಹೌದು. ಹಾಂ,
ಅದು ಪಕ್ಕ 100% ಆತ್ಮ, ಅದು ದೆವ್ವ, ದೆವ್ವನೇ.
ಎಫೆಕ್ಟ್ ಮಾಡ್ತೈತೆ. ಓ
ಅದು ಯಾವುದೋ ಒಂದು ಆಕಸ್ಮಿಕವಾಗಿ ಆ ಕೆರೆಯಲ್ಲಿ ಬಿದ್ದು ಪ್ರಾಣ ಕಳ್ಕೊಂಡಿರ್ತೈತೆ. ಅದು ಎಷ್ಟೋ ವರ್ಷಾನು ವರ್ಷಗಳಿಂದ ಅಲ್ಲೇ ಇರ್ತೈತೆ.
ಹ್ಞೂ
ಅದು ಈ ಚೇಷ್ಟೆ ಮಾಡುತ್ತೆ, ಅದಕ್ಕೆ ಆಟ ಇದು.
ಓ ಅಂದರೆ ಆಟ ಆಡಿಸೋದು.
ಆಟ ಬೇರೆ ಏನಿಲ್ಲ. ಏನು ಅದರಲ್ಲಿ ಮೀನು ಹಿಡಿಯೋನು, ರಾತ್ರಿ ಮೀನು ಹಿಡಿಯೋನು ಯಾರಿಗೂ ಕೇರ್ ಮಾಡಲ್ಲ ಅವನು. ಅವನು ಚೆನ್ನಾಗಿ ಡ್ರಿಂಕ್ಸ್ ಮಾಡಿರ್ತಾನೆ, ಸಾರಾಯಿ ಕುಡ್ದಿರ್ತಾನೆ, ಬೀಡಿ ಕುಡ್ದಿರ್ತಾನೆ, ಆರಾಮ ಒಂದು ಕಂಬಳಿ ಓದ್ಕೊಂಡು ಕೇರ್ ಮಾಡಿದ್ರೆ ಅಲ್ಲಿ ಕೂತಿರ್ತಾನೆ ಅವನು.
ಧೈರ್ಯವಾಗಿರ್ತಾರೆ, ಎಣ್ಣೆ ಗಿಣ್ಣೆ ಹಾಕಿ. ಹೌದು ಹೌದು. ಹಾಂ, ತಲೆ ಕೆಡ್ಸ್ಕೊಳಲ್ಲ.
ಕೇರೆ ಮಾಡಲ್ಲ ಅವನು. ಅದು ಈ ಕೇರೆ ದೆವ್ವ ಬಂದರೂ ಕೇರ್ ಮಾಡಲ್ಲ ಅವನು. ಅವನು ಹಿಂದೆ ಬಿದ್ದುಬಿಡ್ತಾನೆ ಬೇಕಾದ್ರೆ.
ಮಂಡು.
ಅಂಥವನೇ ಮೀನು ಹಿಡಿಯೋಕೆ ಹೋಗೋದು ನೈಟ್.
ಹಾಂ, ಅಭ್ಯಾಸ.
ಅವನು ನೈಟ್ ಅಲ್ವಾ ಅವನು ಯಾವಾಗ್ಲೂ. ಈಗ ಕಾಡಿಗೆ ಬೇಟೆ ಹೋಗ್ತಾರೆ ನೈಟು, ಅವರು ಯಾವುದಕ್ಕೂ ಭಯಪಡಲ್ಲ ಅವರು.
ಹಾಂ
ಆ ಎಫೆಕ್ಟ್ ಅವ್ರಿಗೂ ಆಗುತ್ತೆ ಸಮಯ ಸಂದರ್ಭ.
ಓಕೆ.
ಎಫೆಕ್ಟ್ ಆದಾಗ ಸ್ವಾಮಿ ನಾನು ಇಷ್ಟು ವರ್ಷಗಳು ಏನು ಕೇರ್ ಮಾಡ್ದೋನಲ್ಲ, ಹಿಂಗೆ ಆಗ್ಬಿಡ್ತು ಸ್ವಾಮಿ ನನ್ಕ ಅಂತ ನಮ್ಮ ಹತ್ರ ಬರ್ತಾರೆ.
ಅಂತೂ Rare case.
ಅದು ರೇರು.
ಹ್ಞೂ.
ಆವಾಗ ಏನಪ್ಪ ಅಂದರೆ ಇದು ಭಯಂಕರ ಆಟ ಆಡ್ತದೆ ದೆವ್ವ. ಎಲ್ಲಿ ಈ ಮೀನುಗಳ ವಿಚಾರದಲ್ಲಿ.
ಓಕೆ.
ಇವನು ಒಂದು ರಾತ್ರಿಗೆ ಒಂದು 10 ಸಾರಿ ಇವಾಗ ನೋಡೋದು, ತುಂಬೋಯ್ತೇನೋ ಕಡಿಮೆ ಅಂತ.
ಹಾಂ, ಒಂದು ಬಿದ್ದಿಲ್ಲ ನೋಡಿ.
ಏನು ಒಂದು ಪೀಸ್ ಇರಲ್ಲ, ಒಂದು ಪೀಸ್ ಇರಲ್ಲ ಅಲ್ಲಿ. ಇದ್ರೂ ಬೀಳ್ದಂಗೆ ಮಾಡ್ತದೆ ಅದು.
ಹಾಂ, ಆಟ ಆಡಿಸುತ್ತೆ.
ಹಾಂ, ಆಟ ಆಡಿಸುತ್ತೆ. ಅದನ್ನು ತಿಳ್ಕೊಂಡು ಇವನು ಅದಕ್ಕೆ ಬೇಕಾದಂಥ ಬಂದೋಬಸ್ತ್ ಮಾಡ್ಕೊಂಡು ಹೋಗ್ತಾನೆ.
ಹ್ಞೂ ಹ್ಞೂ
ಕೆಲವರು ಏನು ಮಾಡ್ತಾರೆ, ಆ ಒಂದು ನಮ್ಮಂಥವ್ರನ್ನ ಏನಾದರೂ ಒಂದು ವಿಭೂತಿನೋ ನಿಂಬೆಹಣ್ಣು ಇನ್ನೊಂದು ಮತ್ತೊಂದು ಮಂತ್ರಿಸ್ಕೊಂಡು ಇವ್ರ ಹತ್ರನೂ ಇಟ್ಕೊಂಡು ಆ ಕೊಡಮೆ ಎಲ್ಲ ಹಾಕಿದ್ನು ಅಲ್ಲೆಲ್ಲನೂ ಅಕ್ಕಿ ಅಕ್ಷತೆ ಮಾಡಿ ಸೆಲ್ಬಿಡ್ತಾನೆ ಇವನು.
ಹ್ಞೂ ಹ್ಞೂ. ಓಕೆ.
ನಮ್ಮಂಥವ್ರು ಮಾಡ್ಕೊಡ್ತೀವಿ ಅದು, ಈ ಚೇಷ್ಟೆ ಆಗಲ್ಲ ಹೋಗಪ್ಪ ಅಂತ.
ಹಾಂ.
ಅದಕ್ಕೊಂದು ಜಪ ಆಂಜನೇಯ ಸ್ವಾಮಿನ ದಂಡಕ ಒಂದು 108 ಸಾರಿ ಮಾಡಿ ಒಂದು ಅರ್ಧ kg ಅಕ್ಕಿ ಅವ್ನು ಕೊಟ್ಬಿಟ್ರೆ ಅವನಿಗೆ ಒಂದಷ್ಟು ದಿನ ಕಾಲ ಬರ್ತದೆ ಅದು.
ಓಹೋ,
ಅದನ್ನು ತಗೊಂಬಿಟ್ಟು ಒಂದು 4 ಕಾಳಲ್ಲಿ ಹಾಕ್ಬಿಟ್ಟು ಕೊಡಮೆ ಹತ್ರ ಕೊಡಮೆ ಹಾಕ್ಬಿಟ್ಟು ಆರಾಮಿದ್ರೆ ಅದು ಅದು ಪಾಡ್ಗದಷ್ಟು ಅದು ಬರಲ್ಲ ಇವ್ರ ಹತ್ರಕ್ಕೆ.
ತೊಂದರೆ ಇಲ್ಲ ಅವಾಗ.
ಓ ಇದು ಚೇಪ್ಟಿ ಆಗ್ಬಿಡ್ತಲ್ಲ, ಕಾಂಪೌಂಡ್ ಹಾಕಿ ಬೀಗ ಹಾಕೊಂಡ್ಬಿಟ್ಟಿದ್ದಾರೆ ಅಂತ. ಇದು ಪಕ್ಕ ಭೂತ ಚೇಷ್ಟೆ ಇದು.
ಸೊ ಈ ಥರ ಈಗ
ಅದರಲ್ಲಿ ಭಯಪಟ್ಟವ್ರು ಎಷ್ಟೋ ಜನ ಸತ್ತೋಗಿದ್ದಾರೆ.
ನೀರಂದಾಗ ಕೆರೆ ಆಗ್ಬೋದು, ಬಾವಿ ಆಗ್ಬೋದು, ಇಲ್ಲೆಲ್ಲ ಸಮಸ್ಯೆಗಳು.
ಏನೇ ಆಗಬಹುದು. ಈಗ ಹೆಣ್ಣು ಮಕ್ಕಳು ಮೊದಲೆಲ್ಲನೂ ನೀರಲ್ಲೇ ಆತ್ಮಹತ್ಯೆ ಜಾಸ್ತಿ, ಇವಾಗ ಇಲ್ಲ, ಬಾವಿಗಳಲ್ಲೇ.
ಬಾವಿಗಳು ಸೂಸೈಡು ಅವಾಗ ಜಾಸ್ತಿ ಬಾವಿಗಳು.
ಬಟ್ಟೆ ಒಗಿತಾ ಇದ್ನು ಕಲ್ಲರ ಮುಡ್ಕೊಂಬಿಟ್ಟವಳಪ್ಪ ನಮ್ಮ ಹುಡುಗಿ ಅಂದರೆ ಅದ್ರಲ್ಲಿ ದೆವ್ವ ಇರ್ತದೆ, ಅದು ಎಳ್ಕೊಂಡಿರ್ತದೆ ಅದು.
ಹಾಂ,
ಆ ಯಮ್ಮ ಬಿದ್ದೋಗಿರಲ್ಲ 100%.
ಎಳ್ಕೊಂಡಿರುತ್ತೆ.
ಹಾಂ, ಹೌದು, 100% ಇವ್ರಿಗೆ ಮತ್ತೆ ಬಂದ್ಬಿಡ್ತದೆ.
ಹಾಂ, ಅದು ಮಧ್ಯಾಹ್ನ ಹೊತ್ತಲೇ ಹೊಡಿತಾ ಅವ್ರು ಹೋಗಿ ಬಟ್ಟೆ ಒಗೆಯಕ್ಕೆ ಹೋಗಿರ್ತಾರೆ ಮಧ್ಯಾಹ್ನ ಹೊತ್ತು.
ಅವ್ರು ಬಂದು ಸೇರ್ಕೊಂಡ ತಕ್ಷಣ ಬ್ಲ್ಯಾಂಕ್ ಆಗ್ತದೆ ಮೈಂಡು.
ಹಾಂ,
ಮೈಂಡ್ ಬ್ಲ್ಯಾಂಕ್ ಆದಾಗ ಮುಡ್ಕೊಂಡ್ರು, ಬಿದ್ದೋದ್ರು ಅಂತ.
ಬಟ್ ಇದು ಆತ್ಮಹತ್ಯೆ ಮಾಡ್ಕೊಂಡಿದ್ದಲ್ಲ.
ಅಲ್ಲ ಅಲ್ಲ ಅಲ್ಲ, ಯಾರೂ ಮಾಡ್ಕೊಳ್ಳಲ್ಲ, ಅದು ಬೇರೆ ವಿಚಾರ.
ಹ್ಞೂ ಹ್ಞೂ ಹ್ಞೂ
ಅವರು ಸಂಸಾರದಲ್ಲಿ ಏನೋ ಪ್ರಾಬ್ಲಮ್ ಇದ್ದು ಮಕ್ಕಳು ಮರಿನ ಹಾಕಿ ಅವರು ಬಿದ್ದೋಗಂತ ಅದು ಬೇರೆ ವಿಚಾರ.
ಹ್ಞೂ.
ಈ ಬಟ್ಟೆ ಒಗೆಯಕ್ಕೆ ಹೋಗಿರ್ತಾರೆ ಇವರು, ಏನೋ ಕೆಲಸ ಮಾಡೋಕೆ ಹೋಗಿರ್ತಾರೆ ಇವರು, ಪಾಪ ಆ ಸೊಪ್ಪು ತೊಳಿತಾ ಇರ್ತಾರೆ.
ಓಕೆ. ಹಾಂ ಹಾಂ,
ಈಗ ಈ ತೋಟಗಳಲ್ಲಿ ಸೊಪ್ಪೆಲ್ಲ ಕೊಯ್ದು ನೀಟಾಗಿ ಮಕರಿನಲ್ಲಿ ಇಟ್ಕೊಂಡು ಬಾವಿನಲ್ಲಿ ತೊಳ್ಕೊತಾ ಇರ್ತಾರೆ.
ಕರೆಕ್ಟು. ಇಲ್ಲ ನೀರು ತರಕ್ಕೆ ಒಂದು ಕೊಡವೆನಲ್ಲಿ ನೀರು ತರಕ್ಕೆ ಹೋಗಿರ್ತಾರೆ.
ಏನಕ್ಕೋ ಹೋಗಿರ್ತಾರೆ ಟಕ್ಕಂತ, ಅವ್ರಿಗೇನು ಬುದ್ಧಿ ಇಲ್ವಾ ಬಿದ್ದೋಗಕ್ಕೆ?
ಕರೆಕ್ಟು.
ಹಾಂ, ಹಾಗೆ ಈ ಚೇಷ್ಟೆಗಳು ಅದಕ್ಕೆ ಮೊದಲು ಯಾವಾಗ ಆ ಬಾವಿನಲ್ಲಿ ಬಿದ್ದು ಯಾರೋ ಸತ್ತೋಗಿರ್ತಾರೆ, ಆತ್ಮ ಅಲ್ಲೇ ಇರ್ತದೆ ಅದು.
ಹ್ಞೂ.